ಸೊ ಹಾಗೆ welcome back ಮತ್ತೊಂದು ಹೊಸ ವಿಡಿಯೋಗೆ. ಸೊ ಇದು ಹೊಸ ವಿಡಿಯೋ ಅಂದರೆ ಇದು ಪಾರ್ಟ್ 2 ಕರುನಾಡ ಹಬ್ಬ. ಕರುನಾಡ ಹಬ್ಬ ಅಂತ ನ್ಯೂಸ್ 18 ಅವರು ಮಾಡ್ತಿದ್ರಲ್ಲ, ಸೊ ಅದರ ಎರಡನೇ ಭಾಗ ಇದು. ಇವತ್ತು ಡ್ರಾಯಿಂಗ್ ಕಾಂಪಿಟೇಷನ್. ಸೊ ಗೈಸ್, ಇವಾಗ ಹೋಗೋಣ, ಹೋಗಿ ಡ್ರಾಯಿಂಗ್ ಬಿಡ್ಸೋಣಂತೆ. ಹಾಂ, ಇದು
1 hour later.
Guys, drawing ಎಲ್ಲ ಮುಗೀತು. ಈಗ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಅಂದರು. ಸೊ ಹಂಗೆ ಒಂದು ರೌಂಡ್ ಹಿಂಗೆ ಹೈಸ್ಕೂಲ್ ಫೀಲ್ಡ್ ಹೋಗಿ ಬರೋಣ ಅಂತ ಬಂದ್ವಿ. ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಪ್ರೈಸ್ ಹೇಳ್ತಾರಂತೆ. ಸೊ ಎಲ್ಲ ಸಣ್ಣ ಸಣ್ಣ ಮಕ್ಕಳಿದ್ರು, ಹಂಗಾಗಿ ನಾನು ಕೊಟ್ಟರೆ ಕೊಡಲಿಲ್ಲ ಅಂದ್ರೆ ಇಲ್ಲ ಅಂತ ಸುಮ್ಮನೆ ಆಗ್ಬಿಟ್ಟೆ. ಹಂಗೆ ನಾರ್ಮಲಾಗಿ ಬಿಡ್ಸಿ ಬಂದೀನಿ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಇವತ್ತು ನೈಟು DJ night ಇದೆ ಅಂತೆ, ನೋಡೋಣ ಏನಾಗುತ್ತೆ ಅಂತ. ಇರ್ತೀನ ಎಲ್ಲ ಗೊತ್ತಿಲ್ಲ. ಸೊ ಕಂಟಿನ್ಯೂ ಮಾಡೋಣ.
3 hours later.
Davanagere 20725 Mamata, ಜೋರಾದ ಚಪ್ಪಾಳೆ ಅವರಿಗೆ. ಬನ್ನಿ ವೇದಿಕೆಗೆ ಬನ್ನಿ.
Later.
So guys, lucky draw ಸಿಗ್ಲಿಲ್ಲ.
ದೇವ್ರನ್ನ ಹಾಕ್ತೀನಿ, ತಮಾಷೆ ಅಲ್ಲ.
ನಮಗೆ ಎಲ್ಲೂ ಲಕ್ಕಿನೇ ಇಲ್ಲ, ಎಲ್ಲೂ ಲಕ್ಕಿನೇ ಇಲ್ಲ, ಲಕ್ಕಿ ಡ್ರಾ ಸಿಗ್ಲೇ ಇಲ್ಲ.
ಜೀವನದಲ್ಲಿ ನೊಂದು ಬೆದ್ದು ಎಲ್ಲ ಬಂದ್ಬಿಟ್ಟು ಏನ್ ಮಾಡೋಣ?
साला ये दुख का खत्म नहीं होता बे।
ಅದಕ್ಕೆ ಪಾನಿಪುರಿ ತಿನ್ನಕ್ ಬಂದಿದ್ವಿ.
ಇದ್ರಾಗ ಲಕ್ಕರ ಸಿಗ್ಲಿ.
ಇದ್ರಾಗ ಏನು ಲಕ್ ಸಿಗ್ತದೆ? ಸೊ ಗೈಸ್, ನಿನ್ನೆ ವ್ಲಾಗ್ ಮಾಡಿದ್ವಿ. ಸೊ ಇವಾಗ ಅವ್ರು ನೋಡಿದ್ರು, ಟಾರ್ಚರ್ ಮಾಡ್ತಾನೆ. ಅವರು ವಿಡಿಯೋ ನೋಡಿದ್ರು, ಅವರು ಖುಷಿಗಾಗಿ ಗೋಬಿ ಕೊಟ್ಟಿದ್ದಾರೆ.
ಇಲ್ಲೊಂದು ಪ್ಲೇಟ್ ಇದೆ.
ಸೊ 2 ಪ್ಲೇಟ್ ಗೋಬಿ ಕೊಟ್ಟಿದ್ದಾರೆ. ಸೊ thanks ಆ ಆಂಟಿಗೆ. ಗೈಸ್, ಈ ಅಂಗಡಿಯವರು ತುಮಕೂರಿಂದ ಬಂದಿದ್ದಾರೆ. ಸೊ ನಮಗೋಸ್ಕರ ಗೋಬಿ ಕೊಟ್ಟಿದ್ದಾರೆ. ಸೊ ನಿನ್ನೆ ವಿಡಿಯೋ ನೋಡಿ ಫುಲ್ ಖುಷಿಯಾಗಿ ಖುಷಿಗೆ ಗೋಬಿ ಕೊಟ್ಟಿದ್ದಾರೆ. Thanks aunty, ನೀವು ಇದು ಮಾಡಿ ಗೋಬಿ ಮಾಡಿಕೊಟ್ರಿ, ತುಂಬ thanks. Taste ತುಂಬ ಚೆನ್ನಾಗಿದೆ, thanks. Time YouTube ಕಡೆಯಿಂದ ಅಂದರೆ ಮೀನ್ಸ್ ನಾನು ಯೂಟ್ಯೂಬ್ ವಿಡಿಯೋ ಮಾಡಿದ್ದಕ್ಕೆ ಯೂಟ್ಯೂಬ್ ಕಡೆಯಿಂದ ಫ್ರೀಯಾಗಿ ಪ್ರಸಾದ ಯೂಟ್ಯೂಬ್ ಕಡೆಯಿಂದ ಫ್ರೀಯಾಗಿ ಸ್ಪಾನ್ಸ್ ಆಗಿದ್ದಂದರೆ ಫಸ್ಟ್ ಟೈಮ್ ಇದೆ ನನಗೆ, ಫಸ್ಟ್ನೇದು. ಇವಾಗ ಸಣ್ಣದ್ರಿಂದ ಬೆಳೆಯೋಣ, ನೋಡೋಣ ಮುಂದೆ ಇನ್ನ ಎಲ್ಲಿಗೆ ಹೋಗ್ತೀವಿ.
ಎಷ್ಟು ಸಮಸ್ಯೆ ಕೊಟ್ರಲ್ಲ ಅವ್ರ ಹತ್ರ ಮಾಡ್ತಾನೆ.
ಸಮೋಸ ಅವರು ವಿಡಿಯೋ ಮಾಡಿದ್ದೆ ನಿನ್ನೆ ನಾನು. ಇವರು ಸ್ವೀಟ್ ಕಾರ್ನ್ ಮಾಡಿದ್ರು ನಿನ್ನೆ ವಿಡಿಯೋ. ನೋಡ್ಬೋದು, ಆಗಲೇ ಎಲ್ಲ ಸ್ಟಾಲ್ ಎಲ್ಲ ತೆಗಿತಿದ್ದಾರೆ. ಸೊ ಮುಗೀತು. ಅಲ್ಲಿ ನೋಡ್ಬೋದು, ಎಲ್ಲ ಸ್ಟೇಜೆಲ್ಲ ಆಫ್ ಆಗಿದೆ. ಸೊ ಎಲ್ಲ ಮುಗ್ದಿದೆ, ಎಲ್ಲ ಸ್ಟಾಲ್ ಎಲ್ಲ ಕ್ಲೋಸ್ ಮಾಡ್ತಾ ಇದ್ದಾರೆ. ನಿನ್ನೆ ಫುಲ್ ಜನ ಇದ್ದರು, ಆದರೆ ಇವಾಗೆಲ್ಲ ನೋಡಿ ಎಲ್ಲ ಖಾಲಿ ಖಾಲಿ, ಈಗಾಗಲೇ ಎಲ್ಲ ತೆಗಿಯಕತ್ತಾರೆ ಅಷ್ಟೇ. ಇಲ್ಲಿ ಆಟ ಸಾಮಾನು ಅಂಗಡಿ ಇದೆ. ಇಲ್ಲೇ ಇವರು ತಮಿಳ್ನಾಡಿಂದ ಬಂದಾರೆ, ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಗೊತ್ತಾ?
ಮಾಡ್ಸಂಬ ಅವ್ರ ಹತ್ರ ಸಬ್ಸ್ಕ್ರೈಬ್ ಮಾಡ್ತೀಯ ಅವ್ರದ್ದು.
ಸೊ ಗೈಸ್, DJ night ಅಂತಿತ್ತು, ಅದಕ್ಕಂತಾನೆ ಬಂದಿದ್ವಿ. ಸೊ ಆಗಲೇ ಏನೋ DJ night cancel ಆತಂತೆ. ಸೊ ಹಂಗಾಗಿ ಇವಾಗ ಮುಗೀತು, ಎಲ್ಲ ಹೋಗ್ತಾ ಇದ್ದೀವಿ.
ಯಶು, ಇದೇ ಯೋಗಿ ಇವ್ರ ಹತ್ರ ಸಬ್ಸ್ಕ್ರೈಬ್ ಮಾಡ್ತಿದ್ದೆ.
ಆಟ ಸಾಮಾನು. ಹಾಯ್ ಪ್ರಜು, ಇವತ್ತು ಇದಕ್ಕೆಲ್ಲ ಬಂದು ನಿನ್ನೆ ಬರ್ಬೇಕಿತ್ತಾನೆ.
ಇದೆಲ್ಲ
ಓದ್ಕಂತಿದ್ದವನು ಓದ್ಕಂತಿದ್ದ.
ಓದ್ಕಂತಿದ್ದ.
ಎಕ್ಸಾಮಿಗೆ ಓದ್ಕೋಬೇಕು ಫಸ್ಟ್, ಆಮೇಲೆಲ್ಲ ಇವೆಲ್ಲ.
ಹಾ, ಸುಮ್ನಿರಪ್ಪ, ಅಲ್ಲಿ ಇದ್ ನೋಡಿ ಇವಾಗ ಆಮೇಲೆ ನನಗೆ ಬೈತ.
ಓದ್ಕೊಳ್ಳೋ ಓದ್ಕೊಳ್ಳೋ, ನೀನು ಓದ್ಕೊಳ್ಳೋ.
ಏ, ಇದೆಲ್ಲ ಕಟ್.
ನೀನು ಒಬ್ನಿಗೆಲ್ಲ ಎಲ್ಲಡಿಲ್ಲ ಮೂವರು.
ಏ ಎಲ್ಲರೂ ಇದೀರ, ನಿನ್ನೆಯಿಂದ ಇಲ್ಲೇ ಬಿದ್ದೀರಾ?
ಇವತ್ ಬಂದಿ ಕಣ ನಾವು.
ಏ ನಿನ್ನೆ
ಲೇ, ಲೈಟ್ ಕದೇ ಕದಾರ ನೋಡಲ್ಲ ಯಾರ ಗಣೇಶನ ಹಬ್ಬಕ್ಕೆ ಬೇಕು.
ಏ ಇದನ್ ಕತೆ.
ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋ. ನೋಡಿದ್ರಲ್ಲ, ನಾ ಬೆಳಗ್ಗೆ ಡ್ರಾಯಿಂಗ್ ಕಾಂಪಿಟೇಷನ್ ಇತ್ತು. ಸೊ ಅದರಲ್ಲಿ ಸಣ್ಣ ಸಣ್ಣ ಪ್ರೈಸ್ ಕೇಳಿಲ್ಲ, ಯಾಕೆ ಕೊಡಲಿಲ್ಲ ಅಂತ ಹೇಳ್ತೀನಿ.
ಪ್ರೈಸ್ ಕೊಡ್ಲಿಲ್ಲ ಇವರಿಗ.
ಸೊ ಸಣ್ಣ ಹುಡುಗರಿದ್ರು ಫಸ್ಟ್ ಅವ್ರಿಗೆ ಪ್ರಯಾರಿಟಿ ಇತ್ತು, ಅಲ್ಲ ಅವರಿಗೆ ಫಸ್ಟ್ ಪ್ರಯಾರಿಟಿ ಇದ್ದಿದ್ದು, ಹಂಗಾಗಿ ಸಣ್ಣ ಹುಡುಗರಿಗೆ ಫಸ್ಟ್ ಕೊಟ್ಟರು.
ನೀನೇ ಬಿಟ್ಕೊಟ್ಬಿಟ್ಟ ದಾರುಣ ಮನುಷ್ಯ ನೀನು.
ಆಮೇಲೆ ಮತ್ತೆ ಸರ್ಟಿಫಿಕೇಟ್ ಎಲ್ಲರಿಗೂ ಕೊಡೋದು ಮಾಮೂಲಿ ಕೊಟ್ಟರು ಎಲ್ಲರಿಗೂ ಸರ್ಟಿಫಿಕೇಟ್ನ. So certificate, participate certificate.
ಏನ ತೊದ್ಲಿದೆಲ್ಲ ಅದಕ್ಕೆ ಕೇಳ್ದೆ.
So ಇವಾಗ ಎಲ್ಲ ಮುಗೀತು. ಸೊ ಹೋಗ್ತಾ ಇದ್ದೀವಿ. ಸೊ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಹೋಗಿ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್.
ಶೇರ್ ಮಾಡಿ.